ಹಣ ಕಂಡ್ರೆ ಹೆಣಾನೂ ಬಾಯಿ ಬಿಡುತ್ತೆ ಅನ್ನುವಂತಹ ಗಾದೆ ಮಾತಿದೆ. ಕೋಟಿ ಕೋಟಿ ಹಣಕ್ಕಾಗಿ ದಂಪತಿ ಮಾಡಿದ ಖತರ್ನಾಕ್ ಪ್ಲಾನ್ ಕೇಳಿದ್ರೆ ನೀವು ಒಂದು ಕ್ಷಣ ಬೆಚ್ಚಿ ಬೀಳ್ತೀರಾ. ಗಂಡ ಹೆಂಡತಿಯ ಹಣದ ದಾಹಕ್ಕೆ ಅಮಾಯಕ ಜೀವ ಕೂಡ ಬಲಿಯಾಗ್ಬಿಟ್ಟಿದೆ. ಇನ್ಶೂರೆನ್ಸ್ ಹಣವನ್ನ ಲಪಟಾಯಿಸಲು ತನ್ನದೇ ಹೋಲುವಂತಹ ವ್ಯಕ್ತಿಯ ಪರಿಚಯವನ್ನ ಮಾಡಿಕೊಂಡು ನಂತರ ಆಕ್ಸಿಡೆಂಟ್ ಮಾಡಿದ ರೀತಿಯಲ್ಲೇ ಕೊಲೆ ಮಾಡಿದ್ದಾರೆ ಈ ದಂಪತಿ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗಂಡಸಿ ಠಾಣಾ ವ್ಯಾಪ್ತಿಯಲ್ಲಿ ಈ ಕೊಲೆ ನಡೆದಿದೆ. ಬೆಂಗಳೂರಿನ ಹೊಸಕೋಟೆ ತಾಲೂಕಿನ ಚಿಕ್ಕಕೋಲಿಗದ ಮುನಿಸ್ವಾಮಿ ಗೌಡ ಮತ್ತು ಆತನ ಪತ್ನಿಯೇ ಈ ಕೊಲೆ ಕೃತ್ಯ ಎಸಗಿದ ದಂಪತಿ. 1 ಕೋಟಿ ರೂಪಾಯಿ ಹಣಕ್ಕಾಗಿ ಮುನಿಸ್ವಾಮಿ ಗೌಡ ಆಕ್ಸಿಡೆಂಟ್ನಲ್ಲಿ ಸತ್ತ ರೀತಿ ನಾಟಕವಾಡಿದ್ದಾನೆ. ಆಗಸ್ಟ್ 12ರ ರಾತ್ರಿ ಅಪಘಾತದ ರೀತಿಯಲ್ಲಿ ಈ ಒಂದು ಕೊಲೆ ಎಸಗಲಾಗಿತ್ತು. ಮುನಿಸ್ವಾಮಿ ಗೌಡನ ತನ್ನನ್ನೇ ಹೋಲುವವನ ರೀತಿ ಇದ್ದವನ ಗೆಳೆತನವನ್ನ ಬೆಳೆಸಿ ಶಿಡ್ಲಘಟ್ಟಕ್ಕೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ದಾರಿಯಲ್ಲಿ ಕಾರು ಪಂಚರ್ ಆಗಿದೆ, ಟೈರ್ ಅನ್ನ ಬದಲಿಸು ಅಂತ ಮುನಿಸ್ವಾಮಿ ಗೌಡ ಅಮಾಯಕನಿಗೆ ಹೇಳಿದ್ದ. ರಸ್ತೆ ಪಕ್ಕ ಕಾರು ನಿಲ್ಲಿಸಿಕೊಂಡು ಟೈರ್ ಬದಲಿಸುವಾಗ ಅಮಾಯಕನ ಮೇಲೆ ಲಾರಿ ಹರಿದಿದೆ. ಈ ಮೊದಲೇ ಅಮಾಯಕನ ಮೇಲೆ ಲಾರಿ ಹರಿಸಿ ಕೊಲ್ಲಲು ಮುನಿಸ್ವಾಮಿ ಗೌಡ ಲಾರಿ ಚಾಲಕನ ಜೊತೆ ಸಂಚನ್ನ ಹೂಡಿದ್ದ. ಅದರಂತೆ ಲಾರಿಯನ್ನ ಹತ್ತಿಸಿ ಅಮಾಯಕ ಕೊಲೆಗೆ ಮಾಡಿದ್ದ. ಅಮಾಯಕ ಮೃತಪಟ್ಟ ನಂತರ ಮುನಿಸ್ವಾಮಿ ಗೌಡ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ. ಜಿಲ್ಲಾಸ್ಪತ್ರೆಗೆ ಮೃತ ಅಮಾಯಕನ ಬಾಡಿ ಶಿಫ್ಟ್ ಮಾಡಲಾಗಿತ್ತು. ಮುನಿಸ್ವಾಮಿ ಗೌಡನ ಪತ್ನಿ ಶಿಲ್ಪಾ ರಾಣಿ ಹೆಣವನ್ನ ನೋಡಿ ಈತ ತನ್ನ ಪತಿಯೇ ಅಂತ ದೃಢಪಡಿಸುತ್ತಾಳೆ. ಶಿಲ್ಪಾ ರಾಣಿಗೆ ಪೊಲೀಸರು ಮೃತದೇಹವನ್ನ ಕೊಟ್ಟಿದ್ರು. ಚಿಕ್ಕಕೋಲಿಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಲಾಗಿತ್ತು. ಸಂಬಂಧಿಕರೆಲ್ಲ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದ್ರು. 3ರಿಂದ 4 ದಿನಗಳು ಕಳೆಯುತ್ತಿದ್ದಂತೆ ತನ್ನ ಸಂಬಂಧಿ ಪೊಲೀಸ್ ಇನ್ಸ್ಪೆಕ್ಟರ್ sidlaghatta ಶ್ರೀನಿವಾಸ್ ಎದುರು ಮುನಿಸ್ವಾಮಿ ಗೌಡ ಪ್ರತ್ಯಕ್ಷನಾಗಿದ್ದ. sidlaghatta ಇನ್ಸ್ಪೆಕ್ಟರ್ ಸತ್ತವನು ಎದ್ದು ಬಂದಿದ್ದಾನೆ ಅಂತ ಶಾಕ್ ಆಗಿದೆ. ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಸಾಲ ತೀರಿಸಿಕೊಳ್ಳಲು ಬೇರೆಯವನ ಸಾಯಿಸಿ ತಾನೇ ಸತ್ತು ಹೋಗಿರುವಂತಹ ರೀತಿ ಸಂಚನ್ನ ಮಾಡಿದಂತಹ ಮುನಿಸ್ವಾಮಿ ಗೌಡ ಅವರಿಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಸಾಲವನ್ನ ತೀರಿಸಿಕೊಳ್ಳಲು ಬೇರೆಯವನನ್ನ ಸಾಯಿಸಿ ತಾನೇ ಸತ್ತು ಹೋಗಿರುವ ರೀತಿ ಸಂಚು ಮಾಡಿದ್ದನ್ನ ಮುನಿಸ್ವಾಮಿ ಗೌಡ ಪೊಲೀಸರಿಗೆ ವಿವರಣೆ ನೀಡಿದ್ದ. ತಕ್ಷಣವೇ ಗಂಡಸಿ ಪೊಲೀಸರಿಗೆ sidlaghatta ಇನ್ಸ್ಪೆಕ್ಟರ್ ಶ್ರೀನಿವಾಸ್ ವಿಷಯವನ್ನ ಮುಟ್ಟಿಸ್ತಾರೆ. ನಂತರ ಗಂಡಸಿ ಪೊಲೀಸರು ಮುನಿಸ್ವಾಮಿ ಗೌಡ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಸಂಪೂರ್ಣ ಸಂಚನ್ನ ಬಹಿರಂಗಪಡಿಸಿದ್ದಾನೆ. ಪತ್ನಿ ಶಿಲ್ಪಾರಾಣಿ ಹಾಗೂ ಮುನಿಸ್ವಾಮಿ ಗೌಡ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.